ನಮಸ್ಕಾರ, PV news people's voice ಚಾನಲ್ಗೆ ಸ್ವಾಗತ. ಗೂಳಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ಜರುಗಿದ ಗ್ರಾಮ ಸಭೆ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಮುಂಭಾಗ ಗ್ರಾಮ ಸಭೆ ಹಾಗೂ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಖಾರವರ ಅಧ್ಯಕ್ಷತೆಯಲ್ಲಿ ನೋಡಲ್ ಅಧಿಕಾರಿ ಜಯಶೀಲ್ ರವರ ನೇತೃತ್ವದಲ್ಲಿ ಸಭೆಯನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಸಂತ್ರವರು ಮಾತನಾಡಿ, ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಪಂಚಾಯಿತಿಯಿಂದ ಸಿಗುವಂತಹ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಮಹೇಶ್ವರಿ, ಸದಸ್ಯರಾದ ರವಿಶಂಕರ್ ಮೂರ್ತಿ, ಶಂಕರಪ್ಪ, ಗಿರೀಶ್ ಬುದಹಳ್ಳಿ, ಜಡೇಸ್ವಾಮಿ, ನಾಗಣ್ಣ, ಚಿನ್ನಮ್ಮ, ಸಾಮಾಜಿಕ ಲೆಕ್ಕ ಪರಿಶೋಧಕರಾದ ಪ್ರಸನ್ನ, ಸಾಮಾಜಿಕ ಅರಣ್ಯ ಇಲಾಖೆ ನಂಜುಂಡಯ್ಯ, ತೋಟಗಾರಿಕೆ ಇಲಾಖೆ ಮಂಜುಳಾ, ರೇಷ್ಮೆ ಇಲಾಖೆ ನೂತನ್, ಕಾವೇರಿ ನೀರಾವರಿ ನಿಗಮ ಮಧು, ಗ್ರಾಮ ಲೇಖಿಗ ರಾಜೇಂದ್ರ ಭಾಗವಹಿಸಿ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜು, ಡಾಟಾ ಎಂಟ್ರಿ ಆಪರೇಟರ್ ರಾಜೇಂದ್ರ, ಸಿಬ್ಬಂದಿಗಳು ಮಂಜು, ನಂದೀಶ್ ಸ್ವಾಮಿ, ಎನ್ಆರ್ಎಲ್ಎಂ ನಾಗರತ್ನ, ಮೀನಾ, ನಾಗವೇಣಿ, ಜ್ಯೋತಿ ಮತ್ತು ಗ್ರಾಮದ ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಕುಮಾರೇಶ್, ಚಾಮರಾಜನಗರ.
4-11-2024 ಕೆಲಸ ಪೂರ್ಣ ಆಗಿದೆ. ಸ್ಕೂಲ್ ಮನೆಯಿಂದ ಬಳ್ಳೇನಕಟ್ಟೆವರೆಗೆ ಸಾಲೋಚನಾಗಿ ಕೆಲಸ ಮಾಡಿಬಿಟ್ರು. ₹1 ಬಿಲ್ ಬಂದಿಲ್ಲ. 25,000 ಹಾಕಿನಿ ಅಂತಾರೆ. ಎಲ್ಲೇ ತೋರಿಸಿ? ಯಾವ ಬ್ಯಾಂಕ್ ಹೋದ್ರು ನ್ಯಾಯ ಪೈಸೆ ಇಲ್ಲ ಸ್ವಾಮಿ.
ಗ್ರಾಮಸ್ಥರಿಗೂ ನನ್ನ ನಮಸ್ಕಾರಗಳು. ನಾನು ಅರಣ್ಯ ಇಲಾಖೆಯಿಂದ ಬಂದಿದ್ದೀನಿ. ನನ್ನ ಹೆಸರು ನಂಜುಂಡಯ್ಯ ಅಂತ. ನಮ್ಮಲ್ಲಿ ಮೂರು ಮೂರು ಯೋಜನೆಗಳಿದ್ದಾವೆ. ಮೊದಲನೇದು ಕೃಷಿ ಪ್ರೋತ್ಸಾಹ ಯೋಜನೆ, ಮತ್ತೆ ನರೇಗಾ ಯೋಜನೆ ಅಂತ ಮೂರಿದಾವೆ ನಮ್ಮ ಅರಣ್ಯ ಇಲಾಖೆಯಲ್ಲಿ. ಅದರಲ್ಲಿ ಕೃಷಿ ಪ್ರೋತ್ಸಾಹ ಯೋಜನೆಯಲ್ಲಿ ಎಕರೆಗೆ 160 ಸಸಿಗಳು ಕೊಡ್ತೀವಿ ನಾವು ಅರಣ್ಯ ಇಲಾಖೆಯಿಂದ. ಹಾಗೂ ಅದು ಮೊದಲನೇ ವರ್ಷ ಆ ಸಸಿ.
ನಮ್ಮ ಸರ್ಕಾರ ಅದನ್ನ ತೋಟಗಾರಿಕೆ ಇಲಾಖೆಗೆ ಹೇಳಿದ್ದಾರೆ. ಈ ವರ್ಷದಿಂದ ಅಂದ್ರೆ ಯಾವತ್ತು ಆದೇಶ ಮಾಡಿದ್ದಾರೆ ಆ ದಿನದಿಂದ ಯಾರು ಕೂಡ ಪೇಮೆಂಟ್ ಮಾಡಬೇಡಿ ಅಂತೇಳಿ ಹೇಳಿದ್ದಾರೆ. ದಯವಿಟ್ಟು ಕೂಡ ಇಲಾಖೆ ಮಾಹಿತಿ ಕೊಟ್ಟಿದ್ದೀವಿ ಕೂಡ, ನಾನು ಕೂಡ ಮೇಡಮ್ ಕೂಡ ತಿಳಿಸಿದ್ರೆ ನಾನು ಒಂದ್ಸಲ ತಿಳಿಸ್ತಾ ಇದ್ದೀನಿ. ಅದನ್ನ ಬಿಟ್ಟು ಇನ್ನೇನಿದೆ, ತೆಂಗು ಕೂಡ ಮೇಡಮ್ ಹೇಳಿದ್ದಾರೆ, ತೆಂಗು ಬೆಳೆಯಕ್ಕೆ ಅವಕಾಶ ಇದೆ. ದಯವಿಟ್ಟು ಯಾವುದೇ ವರ್ಕ್ಗಳನ್ನ ಮಾಡಿ ದಯವಿಟ್ಟು ನಮ್ಮ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಯಲ್ಲಿ ಸೇರಿಸಿ, ಕ್ರಿಯೋಜನೆ ಸೇರಿಸಿ, ಕ್ರಿಯೋಜನೆ ಅನುಮೋದನೆ ಆದ ಮೇಲೆನೆ ಕೆಲಸ ಶುರು ಮಾಡಬೇಕು. ದಯವಿಟ್ಟು ಕೆಲಸ ಶುರು ಮುಂಚಿತವಾಗಿ ಬೆಸ್ಟ್ ಒಂದು ಗ್ರಾಮ ಪಂಚಾಯತ್ ಒಂದ್ಸಲ ಭೇಟಿ ಮಾಡಿ, ಮೇಡಮ್ ನನ್ನ ಕ್ರಿಯೋಜನೆ ಆಗಿದೆಯಾ ಆಗಿಲ್ವಾ ಏನಾಗಿದೆ ಅಂತೇಳಿ ಒಂದ್ಸಲ ಅವ್ರ ಗಮನಕ್ಕೆ ತಂದು GPS ಮಾಡಬೇಕು. ನಮ್ಮ BFT ಕೂಡ ಇಲ್ಲ ಇದ್ದಾರೆ, ಅದು ಜಿಯೋ ಟ್ಯಾಗಿಂಗ್ ಆದ್ಮೇಲೆ NMR ತೆಗೆಯಕ್ಕೆ ಸಾಧ್ಯ ಆಗೋದು. ದಯವಿಟ್ಟು ಆ ತರ ಇತ್ತು ಅಂದಾಗ ನೇಮ್ ಬೋರ್ಡ್ ವೈಯಕ್ತಿಕ ಕಾಮಗಾರಿಗಳಿಗೆ 3,000 ಕೊಡ್ತೀವಿ, ಸಮುದಾಯ ಕಾಮಗಾರಿಗೆ 5,000 ಇದೆ. ನೇಮ್ ಬೋರ್ಡ್ ಕಡ್ಡಾಯವಾಗಿರ್ಲೇಬೇಕು. ಉದ್ದೇಶ ಏನಪ್ಪಾ ಅಂತಂದ್ರೆ ಯಾವ ಯೋಜನೆಯಲ್ಲಿ ಕೆಲಸ ಆಗ್ತಿದೆ, ಯಾವ ಹೆಸರು, ಅವರು ಯಾರು, ಫಲಾನುಭವಿ ಹೆಸರು, ಅಂದಾಜು ಮೊತ್ತ ಎಷ್ಟು, ಕೂಲಿ ಎಷ್ಟು, ಸಾಮಗ್ರಿ ಎಷ್ಟು ಅಂತೇಳಿ ಮಾಹಿತಿ ಇರ್ಲಿ ಅಂತೇಳಿ ಮಾಡೋಕೆ ಅಂತ.
ನಾವು
ಪ್ರಕಾಶ್ನವರ ಮನೆಯಿಂದ ಬಸವೇಶ್ವರ ದೇವಸ್ಥಾನ ಕಡೆಗೆ ಸಿಸಿ ರಸ್ತೆ ಮಾಡುವುದು. ಗುರುಸಿದ್ದಪ್ಪನ ಮನೆಯಿಂದ ಪರಿಶಿಷ್ಟ ಜಾತಿ ಬೀದಿ ಕಡೆಗೆ ಸಿಸಿ ರಸ್ತೆ ನಿರ್ಮಾಣ. ಒಮ್ಮದ ಮರಿಸ್ವಾಮಿ ಮನೆಯಿಂದ ಸುಬ್ಬಪ್ಪನ ಗುಡಿವರೆಗೆ ಮೆಟ್ಲಿಂಗ್ ರಸ್ತೆ ಕಾಮಗಾರಿ. ಮಾರಮ್ಮನ ದೇವಸ್ಥಾನದಿಂದ ಅಂಗಡಿಯ ನಾಗನಾಯಕನ ಜಮೀನವರೆಗೆ ರಸ್ತೆ ಮೆಟ್ಲಿಂಗ್ ಕಾಮಗಾರಿ. ಮಹಾದೇವಪ್ಪನ ಜಮೀನಿಂದ ಕುರುಬರ ಕೆಂಚನ ಜಮೀನಿನವರೆಗೆ ಕಲ್ಲು ರಿವಿಟ್ಮೆಂಟ್ ಕಾಮಗಾರಿ. ಶಿವಕುಮಾರ್ ಜಮೀನಿಂದ ಅಕ್ಷಯ್ ಮಲ್ಲಪ್ಪನವರ ಜಮೀನಿನವರೆಗೆ ರಸ್ತೆ ಮೆಟ್ಲಿಂಗ್ ಕಾಮಗಾರಿ. ಶಿವಕುಮಾರ್ ಜಮೀನಿಂದ ಮಲ್ಲಪ್ಪನ ಜಮೀನವರೆಗೆ ಕಲ್ಲು ರಿವಿಟ್ಮೆಂಟ್ ಕಾಮಗಾರಿ. ಮತ್ತು ಪ್ರಾಥಮಿಕ ಶಾಲೆಯಿಂದ ಬಾಬಾ ಸಾಹೇಬರ ಜಮೀನವರೆಗೆ ರಸ್ತೆ ಕಾಮಗಾರಿ. ಮತ್ತು ಪುಟ್ವೀರ್ ನಾಯಕನ ಮನೆಯಿಂದ ಮಾದನಾಯಕನ ಮನೆ ಕಡೆಗೆ ಸಿಸಿ ರಸ್ತೆ ನಿರ್ಮಾಣ. ಮತ್ತು ಬಸವರಾಜ ಮನೆಯಿಂದ ಶಿವಬಸ ನಾಯಕನ ಮನೆಯವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ. ರಾಮೇಗೌಡರ ಮನೆ ತನಕ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ. ಮುಖ್ಯ ರಸ್ತೆಯಿಂದ ನಾಗೇಂದ್ರನ ಮನೆ ಕಡೆಗೆ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ. ಮತ್ತು ಮಂಡ್ಯಸ್ವಾಮಿ ದೇವಸ್ಥಾನದಿಂದ ಕುಂಟುಮಾರಮ್ಮನ ದೇವಸ್ಥಾನದವರೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ. ಮಹೇಶ್ವರನ ಮನೆಯಿಂದ ಗೋವಿಂದ ನಾಯಕನ ಮನೆಯ ಕಡೆಗೆ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ. ಕುಳ್ಳ ಮೇಸ್ತ್ರಿರ ಪ್ಲಾಟ್ಫಾರಂ ನಿರ್ಮಾಣ. ಮತ್ತು ಗೌರಮ್ಮನ ಮನೆ ಹತ್ತಿರ ಪ್ಲಾಟ್ಫಾರಂ ನಿರ್ಮಾಣ. ಮಂಡ್ಯಸ್ವಾಮಿ ದೇವಸ್ಥಾನ ಹತ್ತಿರ ತೊಂಬೆಗೆ ಪ್ಲಾಟ್ಫಾರ್ಮ್ ನಿರ್ಮಾಣ. ಗೌರಮ್ಮನ ಮನೆಯಿಂದ ನೀರಿನ ತೊಂಬೆಗೆ ತನಕ ರಸ್ತೆ ಅಭಿವೃದ್ಧಿಪಡಿಸುವುದು. ಗಿರಿಜಮ್ಮನ ಮನೆ ಹತ್ತಿರ ಇರುವ ಮತ್ತೆ ಇಂಗುಗುಂಡಿ ನಿರ್ಮಾಣ. ಅಂಗನವಾಡಿ ಹತ್ತಿರ ಇಂಗುಗುಂಡಿ ನಿರ್ಮಾಣ. ಸಂಜಯನ ಮನೆ ಇಂಗುಗುಂಡಿ ನಿರ್ಮಾಣ. ಅಂಗನವಾಡಿಗೆ ಚೇರು, ಟೇಬಲ್ಸ್, ಮಕ್ಕಳಿಗೆ ಸಾಮಗ್ರಿ.
NRLM ಸಂಜೀವಿನಿ ಯೋಜನೆಯಡಿ ಸಾಕಷ್ಟು ಸಾಲ ಸೌಲಭ್ಯಗಳು ಜೊತೆಗೆ ಜೀವನೋಪಾಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದು, ಇವಾಗ ನಮ್ಮ ಗ್ರಾಮ ಪಂಚಾಯತಿ ಇಡೀ ಜಿಲ್ಲೆಗೆ ಒಂದು ಗ್ರಾಮ ಪಂಚಾಯತ್ ಮಾದರಿ ಗ್ರಾಮ ಪಂಚಾಯತಿ ಒಕ್ಕೂಟ ಅಂತ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ಇವಾಗ ನಮಗ್ ಬೇಕಾಗಿರ್ತಕ್ಕಂಥದ್ದು ಈ ಮಾದರಿ ಒಕ್ಕೂಟವನ್ನ ನಾವು ಕೆಲಸ ನಿರ್ವಹಿಸ್ತಕ್ಕಂತ ಕೆಲಸದ ಆಧಾರದ ಮೇಲೆ ಅವರು ಜಿಲ್ಲಾ ಪಂಚಾಯತಿ ಅವರು ನಿರ್ಧಾರ ಮಾಡಿರೋದ್ರಿಂದ ನಮ್ಗೆ ಇವಾಗ ಒಂದು NRLM ಕಟ್ಟಡ ಅವಾಗಿಂದನೂ ಕೂಡ ಅನುಮೋದನೆ ಮಾಡ್ಕೊಡಿ ಅಂತ ನಾವು ಹೇಳ್ತಾ ಇದ್ವಿ ಬಾಯಿ ಮಾತಲ್ಲಿ. ಅದನ್ನ ಇವಾಗ ಅವರು ನೀವು ಗ್ರಾಮ ಸಭೆಯಲ್ಲಿ ಇಟ್ಟು ಅದನ್ನ ಮಂಡಿಸ್ಬೇಕು ಅಂತ ತಿಳಿಸಿದ್ರು. ಅದಕ್ಕೆ ಇವಾಗ ಈ ಒಂದು ಗ್ರಾಮ ಸಭೆಯಲ್ಲಿ ನಾವು NRLM ಕಟ್ಟಡವನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಅತಿ ತುರ್ತಾಗಿ. ಯಾಕಂದ್ರ ಇಲ್ಲಿ ನಾವು ಟ್ರೈನಿಂಗ್ ಹಲವಾರು ತರಬೇತಿಗಳನ್ನ ಮಹಿಳೆಯರಿಗೆ ನೀಡಿದೀವಿ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ವ್ಯಾಪ್ತಿಯಲ್ಲಿ. ಈ ತರಬೇತಿಗಳಿಗೆ ಬೇಕಾಗಿರ್ತಕ್ಕಂತ ಸಲಕರಣೆಗಳು, ಮಿಷಿನರಿಗಳೆಲ್ಲ ಬಂದು ಇಲ್ಲಿ ರೂಮ್ ಅಲ್ಲಿ ಇಟ್ಟಿದೀವಿ. ಅದು ಹಾಳಾಗಕ್ಕಿಂತ ಮೊದಲೇ ನಮ್ದೇ ಆದಂತ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಅಂತ ಅಧ್ಯಕ್ಷರಿಗೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಮೇನ್ ಮುಖ್ಯ ರಸ್ತೆವರೆಗೆ ಒಂದು ರಸ್ತೆ ಅಂತ ಹಾಕೊಂಡಿರ್ತೀವಿ. ಯಾರಾದ್ರೂ MLA fund, MP fund ಅಥವಾ ಏನು ZPT, PCDP ಇಲಾಖೆ, ಯಾವುದೇ ಇಲಾಖೆಯಿಂದ ಅದನ್ನ ಮಾಡಬಹುದು ಅಂತಂದ್ರೆ, ಈ ಒಂದು ಕರಡು ಪಟ್ಟಿನಲ್ಲಿ ಇರ್ತಕ್ಕಂತಹ ಕಾಮಗಾರಿಗಳನ್ನೇ ತಗೊಂಡು ಮಾಡ್ತಕ್ಕಂಥದ್ದು. ಈಗ ನಾವು ವಾರ್ಡ್ ಸಭೆಗಳಲ್ಲಿ ಒಂದಷ್ಟು ಎಲ್ಲಾ ಪಟ್ಟಿಗಳನ್ನ ಮಾಡಿದ್ದೀವಿ. ಅಲ್ಲಿ ಬಿಟ್ಟೋಗಿರ್ತಕ್ಕಂತಹದ ಅಂತಹದನ್ನ ನಮ್ಮ ಕಾರ್ಯದರ್ಶಿಗಳ ಹತ್ರ ಬರ್ಸಿದ್ರೆ ಅದನ್ನು ಸಹ ಗ್ರಾಮ ಸಭೆಯಲ್ಲಿ ಅನುಮೋದನೆಯನ್ನ ಮಾಡಿಕೊಂಡು ಕರಡು ಪಟ್ಟಿಗೆ ಅದನ್ನ ಅಭಿವೃದ್ಧಿ ಯೋಜನೆಗೆ ನಾವು ಅದನ್ನ ಸೇರ್ಪಡೆ ಮಾಡ್ತೀವಿ. ಇವಾಗ ವಾರ್ಡ್ ಸಭೆಯಲ್ಲಿ ಆಗಿರ್ತಕ್ಕಂತಹ ಕಾಮಗಾರಿಗಳ ವಿವರನ ನಮ್ಮ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಯಾದ ಶ್ರೀಯುತ ನಾಗರಾಜ್ ಅವರು ತಮ್ಮ ಮುಂದೆ ಮಂಡಿಸ್ತಾರೆ.